ಟು ಅಂಕುಶ್ ಟೆಕ್ನಿಕಲ್ ನಮಸ್ಕಾರ ಸ್ನೇಹಿತರೆ ಇವತ್ತಿನ ವಿಡಿಯೋ ಟಾಪಿಕ್ ಕೆ ಎಸ್ಆರ್ ಟಿಸಿ ಭವಿಷ್ಯ ಅವರ ನೌಕರರ ಹಕ್ಕುಗಳು ಇಲಾಖೆಯರು ಬಿಡುಗಡೆಗೊಳಿಸಿದ ಸಿ ಎನ್ ಡಿ ರೆಗ್ಯುಲೇಷನ್ಸ್ ಪ್ರಕಾರ ನೌಕರರ ಮೇಲೆ ಆಪಾದನೆ ಮಾಡಿದಲ್ಲಿ ಅವರ ಶಿಕ್ಷೆ ಮತ್ತು ಪರಿಹಾರ ಬಗ್ಗೆ ಇರುತ್ತದೆ ಕಾರ್ಮಿಕ ಕಾನೂನುಗಳು ಕೆ ಎಸ್ ಆರ್ ಟಿ ಸಿ ನೌಕರರಿಗಾಗಿ ಹಲವು ಕಾನೂನುಗಳು ಮತ್ತು ಹಕ್ಕುಗಳನ್ನು ನೀಡಿದೆ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟ್ ಮಿನಿಮಮ್ ವೇಜಸ್ ಆ್ಯಕ್ಟ್ ಪೇಮೆಂಟ್ ವೇಜಸ್ ಆ್ಯಕ್ಟ್ ಪೇಮೆಂಟ್ ಗ್ರ್ಯಾಚ್ಯುಟಿ ಆ್ಯಕ್ಟ್ ಇ ಎಸ್ ಐ ಪಿ ಎಫ್ ಆ್ಯಕ್ಟ್ ಕಾರ್ಖಾನೆಗಳ ಕಾಯ್ದೆ ಮತ್ತು ಮೋಟಾರ್ ವಾಹನಗಳ ಕಾಯ್ದೆ ಕೆ ಎಸ್ ಆರ್ ಟಿ ಸಿ ಸಿ ಎನ್ ಡಿ ರೆಗ್ಯುಲೇಷನ್ ನೈನ್ಟೀನ್ ಸೆವೆಂಟಿ ಒನ್ ಹಾಗೂ ಇದರ ಅಮೆಂಡ್ಮೆಂಟ್ಗಳು ಈ ಕಾನೂನುಗಳ ಬಗ್ಗೆ ಅರಿವು ಮುಡಿಸಿಕೊಂಡ್ರೆ ನೌಕರರು ತಮ್ಮ ಹಕ್ಕುಗಳ ಬಗ್ಗೆ ಸ್ಪಷ್ಟತೆ ಇರುತ್ತದೆ ನ್ಯಾಯಕ್ಕಾಗಿ ಹೋರಾಡಬಹುದು ತಮ್ಮ ತನ್ನ ಕಾಪಾಡಿಕೊಳ್ಳುವ ಅನುಕೂಲವಾಗಬಹುದು ಕೆ ಎಸ್ ಆರ್ ಟಿ ಸಿ ನೌಕರರು ರಾಜ್ಯ ಸರ್ಕಾರದ ನೌಕರರೊಂದಿಗೆ ಹೋಲಿಸಿದರೆ ಬಹಳಷ್ಟು ವ್ಯತ್ಯಾಸವನ್ನು ಎದುರಿಸುತ್ತಿದ್ದಾರೆ ಅವರ ಸೇವಾ ನಿಯಮಗಳು ಬಹಳ ಕಠಿಣವಾಗಿವೆ ಅದರಲ್ಲೂ ಎಂಟರಿಂದ ಹತ್ತು ತಾಸು ಸಮಯದ ದುಡಿತ ವಿಶ್ರಾಂತಿ ಅವಧಿ ಕಡಿಮೆ ಆರೋಗ್ಯ ಸಮಸ್ಯೆಗಳು ಬಹಳ ಏಳನೇ ವೇತನ ಆಯೋಗದಂತೆ ಸರ್ಕಾರಿ ನೌಕರರಂತೆ ವೇತನ ಇವರಿಗೆ ಇಲ್ಲ ಕೆ ಮತ್ತು ಕೆವಿಗೆ ಮಾತ್ರ ಈ ಏಳನೇ ವೇತನ ಆಯೋಗ ಇಲ್ಲ ಆದರೆ ಕೇಂದ್ರ ಸರ್ಕಾರ ಈಗಾಗಲೇ ಎಂಟನೇ ವೇತನದ ಆಯೋಗದ ತಯಾರಿ ನಡೆಸಿದೆ ಕೇಂದ್ರದ ಸರ್ಕಾರಿ ನೌಕರರು ಮೂವತ್ತಾರು ಲಕ್ಷ ನೌಕರರು ಲಾಭ ಪಡೆಯುವರಿದ್ದಾರೆ ಮೂವತ್ತ್ಮೂರು ಲಕ್ಷ ನಿವೃತ್ತಿ ಜನರು ಲಾಭ ಪಡೆಯುವ ಹಂತದಲ್ಲಿದ್ದಾರೆ ಚಂದ್ರಶೇಖರ್ ಇವರು ಇತ್ತೀಚಿನ ಎರಡು ದಿನದ ವಿಡಿಯೋಗಳಲ್ಲಿ ಕೆ ಎಸ್ ಆರ್ ಟಿ ಸಿ ನೌಕರರಿಗೆ ಎರಡನೇ ವೇತನದ ಆಯೋಗದ ಅನುಷ್ಠಾನವನ್ನು ಭರವಸೆ ನೀಡಿದ್ದಾರೆ ಆದರೆ ಕೆಲ ವಿರೋಧದ ಕಾರಣ ನೌಕರರ ಪಾಲಿಗೆ ವಿಳಂಬವಾಗುತ್ತೆಂದು ಅಭಿಪ್ರಾಯಪಟ್ಟಿದ್ದಾರೆ ಸರ್ಕಾರಕ್ಕೆ ಏಳನೇ ವೇತನ ಮಾದರಿಯಲ್ಲಿ ವೇತನ ಪರಿಷ್ಕರಿಸಲು ಇವರು ಒತ್ತಾಯ ಮಾಡಿದ್ದಾರೆ ಸ್ನೇಹಿತರೆ ನಾವು ಕೆ ಎಸ್ಆರ್ ಟಿ ಸಿ ನೌಕರರ ಸಿ ಎನ್ ಡಿ ನಿಯಮಾವಳಿ ಪ್ರಕಾರ ಶಿಸ್ತು ಕ್ರಮ ವಿಶೇಷವಾಗಿ ನೇಮ ಇಪ್ಪತ್ತೆರಡು ಮತ್ತು ಮೂರು ಬಗ್ಗೆ ತಿಳಿದುಕೊಳ್ಳೋಣ ನೇಮ ಇಪ್ಪತ್ತೆರಡು ಚಿಕ್ಕಪುಟ್ಟ ದಂಡಗಳು ಈ ನಿಯಮದಲ್ಲಿ ನೌಕರನ ವಿರುದ್ಧ ವರ್ತನೆ ಅಥವಾ ಯಾವುದೇ ಪ್ರಾಥಮಿಕ ಮಟ್ಟದ ತಪ್ಪಿಗೆ ನೋಟಿಸ್ ನೀಡಲಾಗುತ್ತದೆ ನೌಕರರು ಈ ಆರೋಪಕ್ಕೆ ಉತ್ತರ ನೀಡಬೇಕು ಈ ಉತ್ತರದ ಆಧಾರದ ಮೇಲೆ ಕಿರು ದಂಡ ವಿಧಿಸಲಾಗುತ್ತದೆ ನಿಯಮ ಇಪ್ಪತ್ತ್ಮೂರು ದೊಡ್ಡ ಪ್ರಮಾಣದ ದಂಡಗಳು ಇಲ್ಲಿ ಆರೋಪ ಗಂಭೀರವಿರುತ್ತದೆ ಮೊದಲಿಗೆ ವಿಚಾರ ನಡೆಯುತ್ತದೆ ನೌಕರನಿಗೆ ಈ ವಿಚಾರಣೆಯಲ್ಲಿ ಭಾಗವಹಿಸಲು ಹಕ್ಕಿದೆ ಅವರು ವರದಿಗ ವಾದಗಾರ ನೇಮಿಸಬಹುದು ತಾವೇ ತಾಮೇ ವಾದ ಮಾಡಬಹುದು ವಿಚಾರಣಾ ವರದಿ ಬರುವ ನಂತರ ಶಿಗ್ ಶಿಕ್ಷೆ ನಿಗದಿಯಾಗಿರುತ್ತದೆ ಉತ್ತರ ನೀಡುವ ಹಕ್ಕುಗಳು ದಾಖಲೆ ಪಡೆಯುವ ಹಕ್ಕು ಇರುತ್ತದೆ ಪತ್ತೊತ್ತರ ನೀಡಲು ಅವಕಾಶವಿರುತ್ತದೆ ಸಂರಕ್ಷಣಾ ಹೇಳಿಕೆ ನೀಡಲು ಅವಕಾಶವಿರುತ್ತದೆ ವಾದ ಮಾಡಲು ಸಹ ಉದ್ಯೋಗಿ ನೇಮಿಸುವ ಹಕ್ಕು ಕೂಡ ಇರುತ್ತದೆ ಕೆ ಎಸ್ಆರ್ಟಿಸಿ ಸಿ ಎನ್ ಡಿ ರೂಲ್ಸ್ ನೈನ್ಟೀನ್ ಸೆವೆಂಟಿ ಒನ್ ನೇಮ ಇಪ್ಪತ್ತೆರಡು ಹೀಗಿದೆ ಪ್ರೊಸೀಜರ್ for imposing minor penalties subject to the provisions of sub regulation 26 of regulation 23 and regulation 15 no order imposing on corporation servant may any penalties specified in the clause 1 clause 8 of regulation 18 shall be made except under after informing the corporation servant in writing of the proposal to take action against him and of the imputation of the misconduct of misbehavior on which it is proposed to be taken and given him a reasonable opportunity of making such representation as he may wish to make against the proposal. procedure for imposing major penalties no order imposing any of the penalties specified in the clause 9 and 10 of regulation 18 shall be made except after an inquiry held as far as may in the manner provided in regulations whenever a disciplinary authority is of the opinion that there are grounds for inquiring into truth of any importation of misconduct misbehavior against a corporation servant it made self-inquiry into a point under regulation and authority to inquire into the truth thereof if you like my video like share and subscribe part th three disciplinary proceedings nature of penalties any one more of the following penalties may for good or sufficient reasons and as are uh, provided to be imposed on corporation servant namely minor finalities, fine in the case of class 3 class 4 servant censure uh, withholding increment wages Withholding his promotion, recovery from his wages, salary, whole or part, a reduction to lower stage, suspension period, not exceeding 60 days. Major penalties removal from service, dismissal from service. The following shall not amount to finality within the meaning of this regulation. Namely, withholding increment of ಕಾರ್ಪೊರೇಷನ್ servant is failure to pass ಎನ್ departmental examination stoppage of ಕಾರ್ಪೊರೇಷನ್ servant at the efficiency bar non-promotion of ಕಾರ್ಪೊರೇಷನ್ servant ಈ ಕೆಳಗೆ ನಂತೆ ಸ್ವಂತ ವಿವರಣೆಯಿಂದ ತಿರಸ್ಕರಿಸುವ ಹಕ್ಕು ಆತನಿಗೆ ಇರುತ್ತದೆ ತಮ್ಮ ಆರೋಪ ಪತ್ರಕ್ಕೆ ಉತ್ತರದಲ್ಲಿ ಪ್ರಾಮಾಣಿಕತೆ ಹಾಗೂ ದಕ್ಷತೆಯಿಂದ ಕೆಲಸ ನಿರ್ವಹಿಸುವ ಬಗ್ಗೆ ಕಾಣಿಸಬೇಕಾಗುತ್ತದೆ ಆತನು ಐ ವಾಸ್ ನಾಟ್ ಪ್ರೆಸೆಂಟ್ ಎಟ್ ದ ಸೀನ್ ಆಫ್ ಎ ಇನ್ಸಿಡೆಂಟ್ ದೇರ್ ಈಸ್ ಎನ್ ನೋ ಎವಿಡೆನ್ಸ್ ಟು ಸಪೋರ್ಟ್ ದ ಅಲಿಗೇಷನ್ ಐ ಹ್ಯಾವ್ ಮೇಂಟೈನ್ ದ ಕ್ಲೀನ್ ಸರ್ವಿಸ್ ರೆಕಾರ್ಡ್ ಹೀಗೆ ತನ್ನ ವಾದವನ್ನು ಮಂಡಿಸಬಹುದಾಗಿದೆ ಆನೆ ಪರ್ಟಿಕ್ ದಟ್ ಪರ್ಟಿಕ್ಯುಲರ್ ಡೇಟ್ ಎಟ್ ಎ ಟೈಮ್ ಐ ವಾಸ್ ಪರ್ಫಾರ್ಮಿಂಗ್ ಮೈ ಡ್ಯೂಟಿ ಸಿನ್ಸಿಯರ್ಲಿ ಐ ವುಡ್ ಲೈಕ್ ಟು ಸಬ್ಮಿಟ್ ದ ಫಾಲೋಯಿಂಗ್ ಪಾಯಿಂಟ್ ಮೈ ಡಿಫೆನ್ಸ್ ಸ್ನೇಹಿತರೆ ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ ಶೇರ್ ಮಾಡಿರಿ ಈ ಚಾನೆಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕೆ